ಗಿಣಿ ಮತ್ತು ಮೂರು ಮರಗಳು. ಮರಗಳು, ಮೃಗಗಳು, ಗಿಡಗಳು ತುಂಬಿದ ದೊಡ್ಡ ಒಂದು ಕಾಡಾಗಿತ್ತು ತ್ರಿಶೂರ್ ಎಂಬ ಕಾಡು. ಜೀವಿಗಳು ಪರಸ್ಪರ ಬೇಟೆಯಾಡಿ, ಜಗಳವಾಡಿ, ಆಟವಾಡಿ ಜೀವಿಸುತ್ತಿದ್ದರು. ಮನುಷ್ಯರೆಡೆಯಲ್ಲಿ ಕಾಡು ಪ್ರಾಣಿಗಳ ಸ್ವಭಾವವಿರುವ ಮನುಷ್ಯರಲ್ಲವೇ, ಹಾಗೆಯೇ ಕಾಡು ಪ್ರಾಣಿಗಳೆಡೆಯಲ್ಲೂ ಮನುಷ್ಯರ ಸ್ವಭಾವವಿರುವ ಕೆಲ ಪ್ರಾಣಿ ಪಕ್ಷಿಗಳು ಇವೆ. ಕಾಡಿನ ಮಧ್ಯಭಾಗದಲ್ಲಿರುವ ಮರಗಳ ಗುಂಪಿನಲ್ಲಿರುವ ಎಲ್ಲ ಮರಗಳ ಶಿಖರಗಳಲ್ಲೂ ಒಂದೊಂದು ಪಕ್ಷಿ ತನಗೆ ಮತ್ತು ತನ್ನ ಮಕ್ಕಳಿಗೆ ಗೂಡು ಕಟ್ಟಿ ವಾಸಿಸಲು ಆರಂಭಿಸಿದ್ದರು. ಆದರೆ ಈ ಎಲ್ಲ ಪಕ್ಷಿಗಳಿಗೆ ವಿಪರೀತವಾದ ರೀತಿಯಲ್ಲಿ ಜೀವಿಸಬೇಕೆಂದು ಲೂಯಿ ಗಿಣಿ ಚಿಂತಿಸಿತು. ಕಾಡಿನಲ್ಲಿರುವ ಮರಗಳ ಪೈಕಿ ಉತ್ತಮವಾದ ಒಂದು ಮರವನ್ನು ಹುಡುಕಿ ಅದರಲ್ಲಿ ಗೂಡುಕಟ್ಟಿ ಜೀವಿಸಬೇಕು. ಮಿಕ್ಕ ಪಕ್ಷಿಗಳಿಗೆ ಹೊಟ್ಟೆ ಕಿಚ್ಚು ಆಗುವ ರೀತಿಯಲ್ಲಿ ಜೀವಿಸಬೇಕು. ಯಾರ ಕಿರುಕುಳವೂ ಇಲ್ಲದೆ ಒಬ್ಬಂಟಿಯಾಗಿ ಜೀವಿಸಬೇಕು. ಹೀಗೆ ಹಲವಾರು ಆಸೆಯನ್ನಿಟ್ಟು ಫಲಗಳಿರುವ, ಚಂದದ ಎಲೆಗಳಿರುವ ಮರಗಳನ್ನು ಸೆರೆ ಹಿಡಿಯಲು ಹಾರಲಾರಂಭಿಸಿತು ಲೂಯಿ ಎಂಬ ಗಿಣಿ. ಫಲಗಳು ತುಂಬಿದ ಬಣ್ಣ ಬಣ್ಣದ ಎಲೆಗಳಿರುವ, ಶಿಖರಗಳು ಎಂಟು ಭಾಗಕ್ಕೂ ಹಮ್ಮಿಕೊಂಡ, ಕಾಣಲು ಅಂದವಾಗಿ ಮುದ್ದಾಗಿ ಇದ್ದ ಒಂದು ಮರವನ್ನು ಲೂಯಿ ಕಂಡುಹಿಡಿಯಿತು. ಮರ ಸಿಕ್ಕಿದ ಸಂತೋಷದಲ್ಲಿ ಅಲ್ಪವೂ ತಡಮಾಡದೆ ಗೂಡು ಕಟ್ಟಲಾರಂಭಿಸಿತು. ಸೂರ್ಯಾಸ್ತಮಾನಕ್ಕೆ ಮೊದಲೇ ಗೂಡಿನ ಕೆಲಸ ಮುಗಿಸಿ ಹೊಸ ಗೂಡಿನಲ್ಲಿ ಹಾಯಾಗಿ ಮಲಗಿ ವಿಶ್ರಾಂತಿ ಪಡೆಯುತ್ತಿತ್ತು ಲೂಯಿ ಎಂಬ ಗಿಣಿ. ದಿನಗಳು ಕಳೆದವು. ಲೂಯಿಯ ಆಸೆ ಪ್ರಕಾರ ಇತರ ಪಕ್ಷಿಗಳು ಲೂಯಿಯ ಗೂಡಿರುವ ಮರದ ಮೂಲಕ ಹಾದು ಹೋಗುವಾಗ ಹೊಟ್ಟೆ ಕಿಚ್ಚಾಗಿ ಹತ್ತು ಸೆಕೆಂಡು ಅಲ್ಲೇ ನಿಂತು ಅಸೂಯೆಯ ಕಣ್ಣಿನಿಂದ ಆ ಗೂಡಿನ ಕಡೆಗೆ ನೋಡಿ ರೆಕ್ಕೆ ಬಡಿದು ಹಾರಿ ಹೋಗುತ್ತಿತ್ತು. ದಿನಗಳು ಕಳೆದಂತೆ ಒಂದು ದಿನ ಜೋರಾಗಿ ಗಾಳಿ ಬೀಸಲಾರಂಭಿಸಿತು. ಲೂಯಿ ತನ್ನ ಆಹಾರಕ್ಕಾಗಿ ಹೊರಗೆ ಹೋಗಿತ್ತು. ಗಾಳಿಯ ರಭಸ ಹೆಚ್ಚಾಗಿತ್ತು. ಲೂಯಿಯ ಗೂಡನ್ನು ಗಾಳಿಯಿಂದ ಸಂರಕ್ಷಿಸಲು ಆ ಮರಗಳಲ್ಲಿದ್ದ ಎಲೆಗಳಿಗೆ ಅಥವಾ ಶಿಖರಗಳಿಗೆ ಸಾಧ್ಯವಾಗಲಿಲ್ಲ. ಲೂಯಿ ಆಹಾರದೊಂದಿಗೆ ತನ್ನ ಗೂಡಿನ ಬಳಿ ಬರುವಾಗ ಮರದ ಮೇಲಿದ್ದ ಗೂಡು ಗಾಳಿಯ ರಭಸಕ್ಕೆ ಹಾರಿ ಎರಡು ಮರಗಳ ಆಚೆ ಬಿದ್ದುದನ್ನು ಕಂಡು ಲೂಯಿಯ ದುಃಖ ಕಣ್ಣೀರಾಗಿ ಬಂತು. ಇದನ್ನು ಕಂಡ ಇತರ ಪಕ್ಷಿಗಳಿಗೆ ಸಂತೋಷವೇ ಸಂತೋಷ. ಆಗುವುದೆಲ್ಲವೂ ಒಳ್ಳೆಯದಕ್ಕೆ ಎಂಬ ನಿಟ್ಟಿನಲ್ಲಿ ಮತ್ತೊಂದು ಗೂಡು ನಿರ್ಮಿಸಲು ತೀರ್ಮಾನಿಸಿದ ಲೂಯಿ ಒಂದು ಪಾಠವನ್ನು ಕಲಿತಳು. ಗಾಳಿಯಿಂದ ಸಂರಕ್ಷಣೆ ಸಿಗುವ ಮರದಲ್ಲಿ ಗೂಡು ಕಟ್ಟಿದರೆ ಈ ಹಿಂದೆ ಬಂದ ಅನಾಹುತ ಬರುವುದಿಲ್ಲ. ಆದ್ದರಿಂದ ಗಾಳಿಯಿಂದ ಸಂರಕ್ಷಣೆ ಸಿಗುವ ರೀತಿಯಲ್ಲಿ ಗೂಡು ಕಟ್ಟಲು ಮರವನ್ನು ಹುಡುಕಲಾರಂಭಿಸಿತು ಲೂಯಿ.
ಮುಂಚೆ ಇದ್ದಂಥ ಮರದ ಎಲ್ಲ ಷರತ್ತುಗಳ ಜೊತೆ ದೊಡ್ಡ ಎಲೆಗಳಿರುವ ಮರವನ್ನು ಹುಡುಕಲು ಆರಂಭಿಸಿತು. ಕೊನೆಗೂ ಸಿಕ್ಕೇ ಬಿಟ್ಟಿತು ದೊಡ್ಡ ಎಲೆಗಳಿರುವ ಮರ. ಮೊದಲು ಮಾಡಿದ ಗೂಡಿಗೆ ಬಂದ ಅಪಘಾತ ಈ ಗೂಡಿಗೆ ಬರಬಾರದು ಎಂದು ಭಾವಿಸಿ ದೊಡ್ಡ ಎಲೆಗಳ ಎಡೆಯಲ್ಲಿ ಒಂದು ಒಳ್ಳೆಯ ಚಿಕ್ಕದಾದ ಚೊಕ್ಕವಾದ ಗೂಡನ್ನು ನಿರ್ಮಿಸಿತು. ಅದರಲ್ಲಿ ತುಂಬ ಸಂತೋಷವಾಗಿ ಜೀವಿಸಲು ಆರಂಭಿಸಿತು. ಕಾಲಚಕ್ರ ಉರುಳಿತು. ಲೂಯಿಯ ಗೂಡನ್ನು ಹುಡುಕುತ್ತಾ ಬಂದೇ ಬಿಟ್ಟಿತು ದೊಡ್ಡ ಅಪಘಾತ. ಇಂದಿನವರೆಗೂ ಕಾಡು ಕಂಡಿರದ ದೊಡ್ಡ ಅಪಘಾತ. ಮುಂಚೆ ಬಂದಿದ್ದಕ್ಕಿಂತ ದೊಡ್ಡ ಬಿರುಗಾಳಿ. ಆ ಬಿರುಗಾಳಿ ಲೂಯಿಯ ಗೂಡಿಗೆ ಯಾವುದೇ ತೊಂದರೆ ಕೊಡದಿದ್ದರೂ ಮರದ ಬೇರು ಗಟ್ಟಿ ಇಲ್ಲದ ಕಾರಣ ಆ ಮರವನ್ನೇ ಮಗುಚಿ ಹಾಕಿತು. ಆಗಲೂ ಲೂಯಿ ದುಃಖಿಸದೆ ಅಪಘಾತದ ಕಾರಣವನ್ನು ಹುಡುಕಿದಳು. ಮೊದಲು ನಿರ್ಮಿಸಿದ ಗೂಡು ದೊಡ್ಡ ಎಲೆಗಳಿಲ್ಲದ ಕಾರಣ ನಾಶವಾಗಿ ಹೋಯಿತು. ಆದರೆ ಎರಡನೇ ಗೂಡು ನಾಶ ಹೊಂದಲು ಎಲೆಗಳಲ್ಲ ಕಾರಣ ಎಂದು ಮನವರಿಕೆ ಮಾಡಿದ ಲೂಯಿ ಕಾರಣವನ್ನು ಹುಡುಕಿದಳು. ಬಿದ್ದ ಮರದ ಉದ್ದಕ್ಕೂ ಎರಡು ಮೂರು ಬಾರಿ ನೋಡಿದಾಗ ಅರ್ಥವಾಯಿತು ಈ ಮರದ ಬೇರುಗಳು ಗಟ್ಟಿ ಇರಲಿಲ್ಲ ಎಂದು. ಆ ಕಾರಣದಿಂದಲೇ ಈ ಮರ ಮಗುಚಿ ಬಿದ್ದು ತನ್ನ ಗೂಡು ನಾಶಗೊಂಡದ್ದು. ಈ ಎರಡು ಅಪಘಾತಗಳಿಂದ ಪಾಠ ಕಲಿತ ಲೂಯಿ ಮೂರನೇ ಗೂಡು ನಿರ್ಮಿಸುವಾಗ ದೊಡ್ಡ ಎಲೆಗಳಿರುವ ಬೇರುಗಳು ಗಟ್ಟಿಯಿರುವ ಮರವನ್ನೇ ಹುಡುಕಿ ಗೂಡು ನಿರ್ಮಿಸಿದಳು. ಇದರಲ್ಲಿರುವ ಲೂಯಿ ಅಲ್ಲವೇ ನಾವೆಲ್ಲರೂ? ಜೀವನದಲ್ಲಿ ಒಂದು ದುಃಖ ಸಂದರ್ಭ ಬಂದರೆ ಅದರ ಕಾರಣಗಳನ್ನು ಹುಡುಕಿ ಇನ್ನು ಮುಂದೆ ಆ ದುಃಖ ನಮ್ಮ ಜೀವನದಲ್ಲಿ ಬರಬಾರದೆಂದು ನಾವು ತೀರ್ಮಾನಿಸಬೇಕು.